ವಸ್ತುಗಳ ಬೆಲೆ ಏರಿಕೆಯಿಂದ ಕಂಗೆಟ್ಟಿರುವ ಸಾರ್ವಜನಿಕರಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ಹೌದು, nandini ಹಾಲಿನ ದರ ಹೆಚ್ಚಳ ಹಾಗೂ ಮದರ್ ಡೈರಿ ಹಾಲಿನ ದರವನ್ನು ಎರಡು ರೂಪಾಯಿ ಹೆಚ್ಚಳ ಮಾಡಿದ ಬೆನ್ನಲ್ಲೇ ದೇಶದ ಮತ್ತೊಂದು ಜನಪ್ರಿಯ ಡೈರಿ ಬ್ರ್ಯಾಂಡ್ ಅಮೂಲ್ ಹಾಲಿನ ದರ ಮೇ ಒಂದರಂದು ಎರಡು ರೂಪಾಯಿ ಹೆಚ್ಚಳವಾಗಿದೆ. ಪರಿಷ್ಕೃತ ದರ ಇಂದಿನಿಂದಲೇ ಜಾರಿಗೆ ಬರುತ್ತಿದೆ ಎಂದು ಗುಜರಾತ್ ಸರ್ಕಾರಿ ಹಾಲು ಮಾರುಕಟ್ಟೆ ಒಕ್ಕೂಟ ತಿಳಿಸಿದೆ. Amul Standard, Amul Buffalo, Amul Gold, Amul Slim and Trim, Amul Chai Amul Taj ಮತ್ತು ಅಮೂಲ್ ಕೌ ಮಿಲ್ಕ್ಗಳಿಗೆ ದರ ಏರಿಕೆ ಅನ್ವಯವಾಗಲಿದೆ. ಕಳೆದ ವರ್ಷವಷ್ಟೇ ಗ್ರಾಹಕ ಗ್ರಾಹಕರಿಗೆ ರಿಲೀಫ್ ನೀಡಲು ಅಮೂಲ್ ಸುಮಾರು ಐದು ತಿಂಗಳ ಕಾಲ ಒಂದು ಲೀಟರ್ ಮತ್ತು ಎರಡು ಲೀಟರ್ ಹಾಲಿನ ಪ್ಯಾಕ್ಗಳಲ್ಲಿ ಕ್ರಮವಾಗಿ ಐವತ್ತು ಮಿಲಿ ಮತ್ತು ನೂರು ಮಿಲಿ ಹೆಚ್ಚುವರಿ ಹಾಲನ್ನು ಉಚಿತವಾಗಿ ನೀಡಿತ್ತು. ಕಳೆದ ಜನವರಿಯಲ್ಲಿ ಒಂದು ಲೀಟರ್ ಪ್ಯಾಕ್ನಲ್ಲಿ ಬೆಲೆಯನ್ನು ಒಂದು ರೂಪಾಯಿ ಕಡಿಮೆ ಮಾಡಿತ್ತು. ಆದರೆ ಇದೀಗ ದರ ಏರಿಕೆ ಮಾಡುವ ಮೂಲಕ ಬೆಲೆ ಏರಿಕೆಯಿಂದ ತತ್ತರಿಸಿರುವ ಜನತೆಗೆ ತಿಂಗಳ ಆರಂಭದಲ್ಲಿ ಶಾಕ್ ನೀಡಿದೆ.